Hi friends, welcome back to my channel. Friends, ಮುಖದಲ್ಲಿ ಹೆಚ್ಚಾಗ್ತಾ ಇರುವಂತಹ ಬಂಗುಗಳಾಗಿರಲಿ, ಗುಳ್ಳೆಗಳು ಹೆಚ್ಚಾಗ್ತಾ ಇದ್ದರೆ ಅದನ್ನು ಕಡಿಮೆ ಮಾಡಲು, ಕಲೆಗಳಿದ್ದರೆ ಅದನ್ನು ಕಡಿಮೆ ಮಾಡಲು, ಚಿಕ್ಕ ಚಿಕ್ಕ ಕಲೆಗಳು ಶುರುವಾಗ್ತಾ ಇದ್ದರೆ ಮತ್ತು ಬಂಗಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ, ಬಿಸಿಲಿಗೆ ಹೋಗಿ ಕೈಕಾಲುಗಳು ಸುಟ್ಟೋಗಿರೋ ಹಾಗೆ ಆಗಿ ಕಪ್ಪು ಕಲೆಗಳಾಗಿದ್ದರೆ ಮತ್ತು ಸುಟ್ಟು ಹೋದಂತಹ ಚರ್ಮ ಬರ್ತಾ ಇದ್ದರೆ, ಇಂತಹ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಇದ್ದೇ ಇರುತ್ತದೆ. ಈ ಒಂದು ಒಳ್ಳೆಯ ಮನೆಮದ್ದನ್ನು ಉಪಯೋಗಿಸಿದರೆ ಖಂಡಿತವಾಗಿಯೂ ಇಂಥ ಸಮಸ್ಯೆಯನ್ನು ಹೋಗಲಾಡಿಸಬಹುದು. ಈ ಒಂದು ಮನೆಮದ್ದನ್ನು ಒಂದು ಬಾರಿ ಬಳಸಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟೇ ಕೊಡುತ್ತೆ. ಇದನ್ನು ಯಾವ ರೀತಿ ಬಳಸೋದು, ಇಲ್ಲ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇಂಥ ಒಳ್ಳೆಯ ವಿಡಿಯೋಗೆ ಯಾರು ವೇಟ್ ಮಾಡ್ತಾಯಿದ್ರಿ, ಅವರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಮತ್ತು ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ ಬನ್ನಿ.
ನೋಡಿ, ನಾನಿಲ್ಲಿ ತುಳಸಿ ಎಲೆಗಳನ್ನ ನೋಡಿ ತೆಗೆದುಕೊಂಡಿದ್ದೀನಿ, ವಾಶ್ ಮಾಡಿಕೊಂಡು ತೆಗೆದುಕೊಂಡಿದ್ದೀನಿ. ತುಳಸಿ ಈ ತುಳಸಿ ಎಲೆಗಳು ನಮ್ಮ ಈ ಒಂದು ಫೇಸ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಇದರ ಮತ್ತು ಇದರ ಗಾಳಿಯಿಂದ ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಸಹ ಹೊರಗಡೆ ಹೋಗುತ್ತೆ. ನಮ್ಮ ಉಸಿರಾಟದ ತೊಂದರೆ ಏನಾದರೂ ಇದ್ದರೆ ಅದನ್ನು ಸಹ ದೂರ ಮಾಡ್ಕೋಬೋದು ಮತ್ತು ಸಾಕಷ್ಟು ಕಾಯಿಲೆಗಳನ್ನು ಸಹ ದೂರ ಮಾಡುವಂತಹ ಒಂದು ಶಕ್ತಿನೇ ಈ ತುಳಸಿಲಿದೆ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟು ಹೆಚ್ಚಾಗಿರುವುದರಿಂದ ಈ ತುಳಸಿಯನ್ನು ಸಹ ಔಷಧಿಗಳ ಇದರಲ್ಲೂ ಸಹ ನಾವು ಯೂಸ್ ಮಾಡ್ತಾರೆ ಅಂತಲೂ ಸಹ ಹೇಳ್ಬೋದು. ನೋಡಿ, ನಾನು ಇದನ್ನ ಅಂದರೆ ಈ ತುಳಸಿನ ನಾನು ವಾಶ್ ಮಾಡಿಕೊಂಡು ಈ ಕುಟಾಣಿಗೆ ಹಾಕೋತಾ ಇದ್ದೀನಿ. ಈ ಕುಟಾಣಿಗೆ ನಾವು ಹಾಕೊಳ್ಳೋದ್ರಿಂದ ನೋಡಿ, ಇದನ್ನು ಹಾಕ್ಕೊಂಡು ನಾವು ಈ ಕುಟಾಣಿಯಲ್ಲಿ ಕುಟ್ಕೋಬೇಕಾಗುತ್ತೆ. ಅಂದರೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನ ಕುಟಾಣಿಯಲ್ಲೇ ನೀವು ಕುಟ್ಕೊಳ್ಳಿ. ಈ ರೀತಿಯಲ್ಲಿ ನೀವು ಕುಟ್ಕೊಳ್ಳಿ. ನೋಡಿ, ಈ ನೋಡಿ ಈ ರೀತಿ ಪೇಸ್ಟ್ ಆಗಿರುತ್ತೆ. ಈ ಪೇಸ್ಟ್ಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿಣನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೀವು ಕಸ್ತೂರಿ ಅರಿಶಿಣನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಕಸ್ತೂರಿ ಅರಿಶಿಣ ಇಲ್ಲ ಅಂತಂದರೆ, ಅಂದರೆ ಅಂಗಡಿಗಳೆಲ್ಲ ಕಸ್ತೂರಿ ಅರಿಶಿಣ ಕೊಡಿ ಅಂತಂದರೆ ಅಲ್ಲೂ ಸಿಗುತ್ತೆ. ಅಕಸ್ಮಾತ್ ಕಸ್ತೂರಿ ಅರಿಶಿಣ ಇಲ್ಲ ಅಂತ ಹೇಳಿದ್ರೆ ನೀವು ಕಸ್ತೂರಿದು ಕೊಂಬು ಬರುತ್ತಲ್ವ, ಅರಿಶಿಣದ ಕೊಂಬು ಬರುತ್ತಲ್ವ, ಆ ಅರಿಶಿಣದ ಕೊಂಬನ್ನು ನೀವು ತಗೊಬಂದು ಪೌಡರ್ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ನೋಡಿ ನೋಡಿ ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಇದರಲ್ಲೂ ಸಹ ಅಂದರೆ ಅರಿಶಿನ ಪುಡಿಯಲ್ಲೂ ಸಹ ತುಂಬಾ ಔಷಧೀಯ ಗುಣಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹ್ಞೂ ನೋಡಿ, ಇದು ನಿಮ್ಮ ಮುಖದಲ್ಲಿ ಕಪ್ಪು ಕಲೆ ಇರಲಿ ಮತ್ತು ಬಂಗುಗಳು ಎಲ್ಲವನ್ನೂ ಸಹ ಕಡಿಮೆ ಮಾಡಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಸಹ ನಾವು ಹೇಳ್ಬೋದು.
ನೆಕ್ಸ್ಟ್ ಇದಕ್ಕೆ ನೋಡಿ, ನಾನಿಲ್ಲಿ ನೆಕ್ಸ್ಟು ನೋಡಿ ಒಂದು ಕರ್ಪೂರವನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ಕರ್ಪೂರದಲ್ಲಿ ಒಂದು ಅರ್ಧದಷ್ಟನ್ನು ನಾನು ಇಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನ ನೀವು ಪುಡಿ ಮಾಡಿಕೊಂಡು ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ನೀವು ಪುಡಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದು ಇದು ಕೂಡ ನಮ್ಮ ಸ್ಕಿನ್ನಲ್ಲಿ ಸ್ಕಿನ್ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ ಅದನ್ನು ಸಹ ದೂರ ಮಾಡುತ್ತೆ. ಕಪ್ಪು ಕಲೆಗಳನ್ನು ಮತ್ತು ಮೊಡವೆಗಳಿದ್ದರೆ ಅಂಥ ಕಲೆಗಳನ್ನು ಸಹ ದೂರ ಮಾಡೋದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ ಹೇಳ್ಬೋದು. ಅದನ್ನ ಅಂದರೆ ಈ ಕರ್ಪೂರವನ್ನು ಒಂದು ಪೌಡರ್ ರೀತಿಯಲ್ಲಿ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದೆಲ್ಲವನ್ನು ಸಹ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮನೆಯಲ್ಲೇ ಸಹ ಮನೆಯಲ್ಲೇ ಈ ರೀತಿ ಕಪ್ಪು ಕಲೆಗಳು, ಆಮೇಲೆ ಸ್ಕಿನ್ ಅಲರ್ಜಿ ಆಗಿದ್ದರೆ, ಮೊಡವೆಗಳಿದ್ದರೆ ಎಲ್ಲವೂ ಸಹ ದೂರ ಆಗುತ್ತೆ. ಮತ್ತು ಬಿಸಿಲಿನಿಂದ ತುಂಬ ಕಪ್ಪಾಗಿ ಚರ್ಮ ಬೀಳಲು ಶುರುವಾಗಿರುತ್ತೆ ಆಗಿರುತ್ತಲ್ಲ, ಮತ್ತು ಮುಖದಲ್ಲಿ ಬಂಗುಗಳಿದ್ದರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದರೆ, ಅಂದರೆ ಬಂಗುಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದ್ದರೆ ಅಂಥ ಸಮಸ್ಯೆಗಳು ಏನೇ ಇದ್ರೂ ಸಹ ಎಲ್ಲವನ್ನು ಕ್ಲಿಯರ್ ಮಾಡುವಂತಹ ಒಂದು ಒಳ್ಳೆಯ ನ್ಯಾಚುರಲ್ ಆದಂತಹ ಮನೆ ಮದ್ದು ಇದು ಅಂತಲೇ ಹೇಳ್ಬೋದು. ಇದನ್ನ ಒಂದು ಒಂದು ಬಾರಿ ಅಂದರೆ ಫ ಮೊದಲನೇ ಸಲ ನೀವು ಮೂರರಿಂದ ನಾಲ್ಕು ಬಾರಿ ವಾರದಲ್ಲಿ ಮೂರರಿಂದ ನಾಲ್ಕು ಬಾರಿ ನಿಮ್ಮ ಫೇಸಿಗೆ ಅಪ್ಲೈ ಮಾಡೋದರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನೇ ಕೊಡುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಇದರಿಂದ ಯಾವುದೇ ರೀತಿಯ ಚರ್ಮದ ಸಮಸ್ಯೆ ಇದ್ದರೂ ಸಹ ಎಲ್ಲವನ್ನು ಇದು ಕ್ಲಿಯರ್ ಮಾಡುತ್ತೆ ಅಂತಲೇ ನೋಡಿ ಹೇಳ್ಬೋದು. ನೋಡಿ, ಇದನ್ನ ಒಂದು ಸಲ ಯೂಸ್ ಮಾಡಿದ್ರೆ ಸಾಕು ಫ್ರೆಂಡ್ಸ್, ನೀವೇ ಹೇಳ್ತೀರಾ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟೇ ಕೊಡುತ್ತೆ ಅಂತ ಹೇಳಿ. ನೋಡಿದ್ರಲ್ಲ, ಇದರ ನ್ಯಾಚುರಲ್ಲೇ ಸಿಗುವಂತಹ ಒಂದು ತುಳಸಿ ಗಿಡವನ್ನು, ತುಳಸಿ ಎಲೆಯನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ನಾವು ಒಂದು ಔಷಧಿ ಅಂದರೆ ಒಂದು ಪೇಸ್ಟ್ನ ತಯಾರು ಮಾಡಿಕೊಂಡು ನಮ್ಮ ಫೇಸಿಗೆ ಅಪ್ಲೈ ಮಾಡಿಕೊಂಡು ಹಚ್ಚುವುದರಿಂದ ಚರ್ಮದ ಸಮಸ್ಯೆ ಯಾವುದೇ ಇದ್ದರೂ ಎಲ್ಲವನ್ನು ಸಹ ನಾವು ಕ್ಲಿಯರ್ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್, ಇಂತಹ ನ್ಯಾಚುರಲ್ ಆಗಿರುವಂಥ ನೋಡಿ, ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ಕೆಮಿಕಲ್ನು ಸಹ ನಾವು ಆ್ಯಡ್ ಮಾಡಿಲ್ಲ. ನ್ಯಾಚುರಲ್ ಆಗಿ ಸಿಗುವಂಥ, ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡೇ ನಾವು ಇದನ್ನು ನಾವು ಯೂಸ್ ಮಾಡಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay friends, bye, take care.